ಅವ ಆಡು ಮೈಸಾವ ಆಡ ನೂರಿರ್ತಾವ ಒಂದೇ ಹೊಂತ ಬಿಟ್ಟಿರ್ತಾನೆ ಮ್ಯಾಗ ಹಾರಾಕಿ ಆಡುಗಳ ಮ್ಯಾಗ ಅದೇನು ಹೇಳ್ತಿ ಗಂಡಿಂದು ಹೌದು ಹೌದು ಇಲ್ಲ ಮತ್ತು ಒಂದೇ ಕಂಟ್ರೋಲ್ ಮಾಡ್ತದಲ್ಲ ನೀ ಹೆಚ್ಚಿನ ಅಂದ್ರೆ ಕಂಟ್ರೋಲ್ ಆಗತ್ತಿಲ್ಲ ನಾ ಹೇಳಕ್ಕೆ ನಿತ್ಯ ಅಂದ್ರೆ ತಡಿತೀರ ನೀವು ನಾನು ಇಂಥವು ಮಾತಾಡಬಾರ್ದಂತ ನಿನಗೆ ಬಿಟ್ಟಿನಿ ಅವ್ರೇನು ತಿಳಿದಾರ ಸುಮ್ಮ ಸಾಹೇಬ್ರ ಸಮಾಧಾನ ಅದನ್ನ ಸಮಾಧಾನ ಸಮಾಧಾನದೇ ಒಂದು ಬೇಗ ಐವತ್ತು ಬೇಗ ಇರ್ತಾವ ನನ್ನ ಬಳಿ ಬದಲಿಕ ಅದಕ್ಕೆ ಒಂದೇ ನೋಡಿನಿ ಒಂದು ಕುರಿಗಳಿರ್ತಾವ್ ಅವನು ಒಂದ್ ಇಪ್ಪತ್ತ್ ಮೂವತ್ ಇರ್ತಾವ ಹೋದ್ ಎಟ್ಟು ಒಂದೇ ಬಿಟ್ಟಿರ್ತಾನ ಈ ಮಜಮಾಲ್ ಹೋದ್ ಒಂದೇ ಕಂಟ್ರೋಲ್ ಮಾಡ್ತದೆ ಅದಕ್ಕೆ ಇಪ್ಪತ್ತು ಕುರಿಗಳಿಗೆ ಇದು ಕಂಟ್ರೋಲ್ ಹೋಗುದಲ್ಲ ನಮ್ ಕೈಯಾಗ ಹೌದಲ್ರಿ ಹಾ ಮತ್ ಯಾವ್ದು ಟೂಬ್ ಹಾಕೊಂಡು ಹಡಿದು ನಡ್ದಲಾಕಾರ गांड को आ, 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 आ। कुरसा लिया मेरा मुर्गा क्यों छोड़ते उड़ को छोड़ आजी मुर्गी को जी माटो i don't see

ಾಗ ಅದು ಹಳಿ ಎಮ್ಮಿ ಹೋಗಿ ತಮ್ಮ ಹೆಲಿಗೆ ಹತ್ತದಂಗ ಇದು ಒಳೆ ಭಾಷಣ ಬಿಗಿದಳು ಈಕಿ ಸಿಗರು ತಳ್ಳಿ ಆಗ ಬರ್ರದ ಯದ ರಾಗ ಚೊಬ್ರಾ ಇಲ್ಲ ಮೊದಲೇ ಇಳಿದು ಧರುಣಿಗೆ ಬಂದಾನ ಅಂದ್ಯ ನಿನ್ನ ಶರೀರ ತಯಾರಾಗೆ ಇಲ್ಲ ಹುಚ್ಚಮಂಗ சுமேர் மந்தி வதலாட் கிமி கித்த களைகிய அங்க அது கரிகாண சார்வாரது வது துவதரங்க ஜுபிரைல மண்ணொய்து கம்பி மாட நந்த மொபிரில நாயி தந்தி ಮೊದಲು ಅರ್ಥ ಮಾಡ್ಕೋರಿ ಅರ್ಥ ಒದೇಡೆ ಸಾಯ್ಬೇಡ್ರಿ ಅಂತ ಹೇಳಿಲ್ಲ ನಾನೇನು ಹೇಳಿ ನೀನ್ ನಿನ್ನ ಸೀರಿ ಇಲ್ಲದೆ ಯಾರು ಹುಟ್ಟಿಲ್ಲ ಅಂತ ನೀ ಹೇಳಿದಿ ಜುಬ್ರಾಹಿಲ್ ಸಲಾಮ್ ಅವರು ಬಂದು ಇಲ್ಲಿಂದ ಮಣ್ಣು ಒಯ್ದು ಗೊಂಬೆ ಮಾಡಿ ಅಂತ ನಾ ಹೇಳಿದೆ ಎಲ್ಲರ ಕೇಳಿರ ಹೌದಲ್ಲ ಮತ್ತ ಜುಬ್ರಾಹಿಲ್ ಎದ್ರಾಗ ತಯಾರಾದ ಈಗಿನ ಸೀರೆ ಹುಟ್ಟೆ ನಾ ಇಲ್ಲ ಅಂದ್ರಾಗ ಇದ್ರ ಅರ್ಥ ನಿಮಗೆ ಗೊತ್ತಾಗಿಲ್ಲ ಸುಮ್ಮ ಅದೊಂದು ಕ್ವಾಣ ಸಾರವಾಡದ ಕ್ವಾಣದು ಅದು ಹಿಂದ್ ಕರಿ ಕ್ವಾಣ್ತಂದ್ರಲ್ಲ ಸಾರವಾಡ ಕ್ವಾಣದು ಅದು ಸೊಮ್ಮೆ ಹುರಪ್ಪಾಗ ಇದು ಒದರ್ಲಕ್ಕ ಇದ್ರ ಹಾದಿ ನಿಮ್ಮ ಇಲ್ಲ ಅದರ ದಾರಿ ನಿಮ್ಮ ಬಲ್ಲಾಕಿಲ್ಲ ಅದು ಅದು ಬಿಟ್ಟು ಕೇಶ ಹೋರಿ ಹೊಡ್ಕೊಂಡು ಹೋಗಿದ ಬರೇ ಹೋರಿನ ನೋಡ್ತೀರಿ ಏನು ಮೂರು ಮಂದಿ ಊರು ಮಂದಿ ಸಾಮಾನು ನೋಡ್ಕೊತೀರಿಯಾಡಿ ನೀವು ಮ್ಯಾಗ ಹಂಗೆ ಅವರಾಗ ಇವ್ರು ಆದ ಮನೆಗೆ ಬಿಟ್ಟು ಬಂದಿರೋ ಊಟ ಮಾತಾಡ್ಬೇಕಾಗಿದ್ರೆ ಹ್ಯಾಂಗಿರ್ಬೇಕಂದ್ರೆ ಮೊದಲು ನೀ ಸೂಕ್ಷ್ಮಿ ಅಂದ್ರೆ ನಾ ಸೂಕ್ಷ್ಮಿ ಇರ್ತೀನಿ ನನಗೆ ಇವ್ರು ಮಾತಾಡಬಾರಿರತ್ ಬಿಟ್ಟಿದ್ದೆ ನಿಮ್ಗೆ ಸಡಲ ಹ್ಯಾಂಗಿತ್ತ ತಿಳ್ಕೊ ಇಂಥಕ್ಕೆ ಒಬ್ಬಕ್ಕೆ ಗರ್ತಿದಳು ಅವ್ರು ಹ್ಯಾಂಗ್ರಿ ಈ ದೇಶೀರಿ ಬಂದ್ರಲ್ಲ ಹಿಂತಕ್ಕೆ ಹೋಗ್ಬೇಕು ಊರ ಗರ್ತಿದ್ಳು ಒಂದು ಮನೆ ಮಾಡಿಕೊಟ್ರು ಹೌ ಕೊಟ್ಟರು ಒಂದು ನಾಲ್ಕೈದು ಮಕ್ಕಳು ಹಾಡಿದ್ರು ಮುಂದೆ ಒಂದು ಗಂಡ ಸತ್ ಹತ್ತು ವರ್ಷಿಗೆ ಹೌದಲ್ರಿ ಅವಾಗ ಏನಾಗ್ತದೆ ಗಂಡ ಸತ್ ಹತ್ತು ವರ್ಷಿಗೆ ಬಸರಾದ್ರು ಹೌ ಊರ ಹಿರಿಯರು ಮಾತಾಡಕತ್ಳು ನಮ್ಮ ಅಣ್ಣ ಸತ್ ಹತ್ತು ವರ್ಷ ಆಗಿತ್ತು ಇನ್ನು ಮೈನಿ ನಾವು ಆಸ್ತಿ ಕೊಡಂಗಿಲ್ಲ ಅಂದ್ರೆ ಹೌದು ಹೌದು ಇದೇನು ಸಾರವಾಡ ಐತಿ ನೋಡ್ರಿ ಕರಿ ಕೋಣ ಇದು ಹೇ ನಡಿ ಇದೇನು ದೊಡ್ಡ ಮಾತು ನಡಿ ಅಂತ ಕರ್ಕೊಂಬತ್ತಿದ್ದು ಹಾಳಾಗತ್ತೆ ನಡಿ ಮೊಲ ಸಾಬ್ ಹೇಳ ದೊಡ್ಡ ಮಾತಾ ಹೇಳಾಕ್ಕ ಇವ ಕರ್ಕೊಂಡು ಏನು ಮಾಡ್ದೆ ನೋಡ್ರಿ ಗಂಡಸತ್ತು ಹತ್ತು ವರ್ಷ ಆಗೈತಿ ಈಗ ಅಂತ ಹೇಳಿ ನ್ಯಾಯಕಾಕ ಏನು ಮಾಡಲಿ ಏನು ಹೇಳತ್ತ ಈಗ ಕೇಳಿದ್ ಅವನಿಗೆ ಹೌ ಇದೇನು ದೊಡ್ಡ ಅಂತ ಅಂದಿವ ನಿನ್ನ ಗಂಡ ಸತ್ ಹತ್ತು ವರ್ಷ ಆಗೈತಿ ಈಗ ಹೋಟ್ಲಿದೀ ಮತ್ ಗಂಡ ಇಲ್ದೆ ನೀ ಹೆಂಗಾದೇವ ಅರಾನ್ ಗಂಡಸರು ಕೇಳೋರು ಈಗ ಇವ ಕಲಸಿ ಬಿಟ್ಟಿದ ಇವ ಕಲಸಿನ್ರಿ ಅಯ್ಯ ನಮ್ ಊರನ ಗಂಡಸರು ನಾನು ನಾನು ಗಂಡ ಸತ್ ಹತ್ತು ವರ್ಷ ಆದ್ರ ಐತ್ರಿ ನಮ್ ಉರಾನ ಗಂಡಸರು ಒಬ್ರು ಸತ್ತಾರ ಏನ್ರಿ ಅವ್ರಿಗೆ ಬಸ್ರ ಆಗ್ಲಾಕ್ ಬರಗಲ್ರೀ ನನ್ನ ಗಂಡಿ ಹೆಂಗ ಬಸರಾಗ್ರ ಬಸರ ಆಗೋ ಇವ್ ಎಂತಾದ್ ಬಸರ ಆಗೋದು ಇಂಥಾವ್ ತರಬೇಡಿ ಇವು ಎಂತಾವ್ ನನ್ನ ಒಲೆಯಾಗ ನೂರದಾವ್ ಯಾವ್ರಾಗ ತೊಗೊಂಡ್ಬಂದಿತ್ತು ನಾ ಒಂದು ಹೇಳಿದ್ ನಿನ್ಗೆ ಹೌದೌದು ಅದಕ್ಕೆ ಎಲ್ಲ ಹುಟ್ಟಬೇಕಾಗಿದ್ದು ನಾನು ಸೀರೆ ಆಗಿದ್ತದ ಒಟ್ಟು ಕೊಡುವಂದ್ರ ಅದು ಮತ್ತೆ ಜಾಪನ್ ಮಾಡಿ ನಿನಗೆ ಅಲ್ಲೇ ಕುದಿಗೆ ಇಚ್ಛಿದ್ರೆ ಹೆಂಗಿರ್ತಿದ್ದೀನಿ ನೀನು ಸಾಹೇಬಡ ನೀವು ಇಲ್ಲಿಗೆ ಬರ್ತಿದ್ದಿಲ್ಲ ಆಧಾರ ಕಚ್ಚಾಳಕ್ಕೆ ಹೌದಲ್ರಿ ಒಂದೇ ಮಾತು ನಿನಗೆ ಹೇಳ್ತೀನಿ ಎಮ್ ಗಬ್ಬಾಗಬೇಕಂದ್ರೆ ನಮಗೆ ಹೈನಾ ಉಣಿಸ್ಬೇಕಂತ ಗಬ್ಬಾಗಿಲ್ಲ ಅದು ಅದು ಹೆಂಗಾಗ್ಯದ್ರಿ ಆ ಗಬ್ಬಾಗ ತನ್ನ ಚಟಕ್ಕೆ ಗಬ್ಬಾಗೈತಿ ಹುಟ್ಟಂಗೆ ಹುಟ್ಟಿ ಆಗ್ಬೇಕು ಜಗತ್ತಲ್ಲಿ ಹೌದಾ ನೀನು ಹುಟ್ಟಿಸ್ಬೇಕಂತ ಹುಟ್ಟಿಸಿದೀ ಏನಿಲ್ಲ ನೀವು ಒಂಬತ್ತು ತಿಂಗಳ ಒಂಬತ್ತು ದಿವ್ಸ ಇಟ್ಕೊಂಡು ಅದಕ್ಕಿಂತ ಮುಂದೆ ಇನ್ನೊಂದು ಎರಡು ಮೂರು ತಿಂಗಳು ಇಟ್ಕೋಬೇಕು ಈ ಕೈ ಸಾಲ್ತಿದಿಲ್ಲ ಮಟ್ಟ ಶೇಜಿಂಗ್ ಟೋಲ್ ಆಗ್ತಾವ್ ಬೇಕು ಈಗ ಮತ್ತೆ ಹೌ ಒಂದು ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಕೊಟ್ಟು ಶೇರ್ಸಿಂಗ್ ಮಾಡ್ತಾ ಇರ್ಬೇಕದ ಈಗ ಶರೀರ ಇಂಥದ್ದದ ತೀಗಿ ದೊಡ್ಡದ ಅಂತ ತಿಂತಾಳೆ ಇನ್ನು ನಿನ್ನ ಹಸಿರು ಸೀರೆ ಏನು ಹುಟ್ಟಂಗಿಲ್ಲ ಈ ಸೃಷ್ಟಿ ಪ್ರಥಮದಲ್ಲಿ ಭೂಮಿ ಮತ್ತು ಆಕಾಶ ಭಗವಂತ ರಚನೆ ಮಾಡಿದ ನಂತರ ಮಣ್ಣು ಒಯ್ದು ಹೆಣ್ಣು ಗಂಡೆ ಎರಡು ಗೊಂಬೆ ಮನಂತ ಎಷ್ಟಿ ನಾ ಹೌದು ಇದರಚೆಗಡೆ ನಿನ್ನ ಶಕ್ತಿ ಇದ್ರೆ ನೀವು ಹೇಳಬೇಕು ನನಗೆ ಅದರ ಕಡೆ ಏನೂ ಇಲ್ಲ ಬರೇ ಇಲ್ಲೇ ಅದೇ ಅವ ತಾಯಿ ನನ್ನ ಅದ ನನ್ನ ಕರ ಅದ ಹುಚ್ಚ್ಮೇಲಿ ಅವ ಆಡು ಮೇಸಾವ ಆಡ ನೂರಿರ್ತಾವೆ ಒಂದೇ ಹೋದ್ ಬಿಟ್ಟಿರ್ತಾನೆ ಮ್ಯಾಗ ಹಾರಾಕ ಹಾಡುಗಳ ಮ್ಯಾಗ ಅದೇನು ಹೇಳ್ತಿ ಗಂಡಿಂದು ಹೌದು ಬಿಟ್ಟಿರ್ತಾನೆ ಇಲ್ಲ ಮತ್ತೆ ಒಂದೇ ಕಂಟ್ರೋಲ್ ಮಾಡ್ತದಲ್ಲ ನೀ ಹೆಚ್ಚಿನ ಅಂದ್ರೆ ಕಂಟ್ರೋಲ್ ಆಗೈತಿಲ್ಲ ನಾ ಹೇಳಕ್ಕೆ ನಿತ್ಯ ಅಂದ್ರೆ ನೀವು ನಾನು ಏನು ತಗ ಅಂತ ನಿನಗೆ ಬಿಟ್ಟಿನಿ ಅವ್ರೇನು ತಿಳಿದಾರ ಸುಮ್ ಸಾಹೇಬ್ರ ಸಮಾಧಾನ ನಾ ಸಮಾಧಾನದಿರಾ ಒಂದು ಬೇಗ್ಳಕ್ಕೆ ಐವತ್ತು ಬೇಗ್ಳು ಇರ್ತಾವೆ ನನ್ನ ಬಲ್ಲಿ ಮೊದಲು ಕೈ ಅದಕ್ಕೆ ಒಂದೇ ನೋಡಿ ನೀ ಒಂದು ಕುರಿಗಳೇನೂ ಸಿಗ್ತಾವು ಒಂದು ಅವನು ಒಂದು ಇಪ್ಪತ್ತು ಮೂವತ್ತು ಇರ್ತಾವ ಹೌದಲ್ಲ ರೀ ಹೋತ ಇಟ್ಬಿಟ್ಟಿರ್ತಾನೆ ಅವು ಒಂದೇ ಬಿಟ್ಟಿರ್ತಾನ ಹೌದು ಈ ಮಚ್ ಮಾಡ್ದಂತದು ಹೋತು ಒಂದೇ ಕಂಟ್ರೋಲ್ ಮಾಡ್ತದ ಅದಕ್ಕೆ ಇಪ್ಪತ್ತು ಕುರಿಗಳಿಗೆ ಇದು ಕಂಟ್ರೋಲ್ ಆಗೋದಿಲ್ಲ ನಮ್ಮ ಕೈಯ್ಯಾಗ ಹೌದಲ್ಲ ರೀ ಹಾಂ ಮತ್ತು ಟ್ಯೂಬ್ ಹಾಕ್ಕೊಂಡು ಹಡಿದು ನಡೆದ ಆಕಿ ಹೌದು ಅದಂತಂದ್ರೆ ಒಳಗೆ ಯಾವರದ ಹೋಗಿರು ಯಾವ ದವಾಖಾನೆಗೇರಿ ಹೋಗಿರಿ ನೀವು ಆ ದವಾಖಾನೆ ಹೆಸರು ಹೇಳು ಹಿಂಗೆ ಮಾಡಿ ಊರು ಹದಗೆಡ್ ಸಿಟ್ಟಿ ಹೋಗಿರೋ ನಿಮ್ಮ ಕಿಸಬಾಗುಳೇ ಹೌದು ಅಲ್ಲ ಗರ್ತಿ ಎಂದು ತನ್ನ ಗಂಡನ ವೀರ್ಯವನ್ನು ಬಿಟ್ಟು ಬೇರೆ ವೀರ್ಯವನ್ನು ಶ್ರೀಗೊಳಿಸಿ ಮಕ್ಕಳು ಹಡಿಯಂಗಿಲ್ಲ ಹೌ ಆದ್ರೆ ಗಿತ್ತಿ ಹಾಕೋತಾಳದು ಹೋಗಿ ಸಿಂದ ಏನೈತಿರಿ ಕರೆಕ್ಟ್ ಐತಿಲ್ಲ ಅಂತ ಹಾ ಹಿಂಗೆ ಮಾಡಿ ಊರು ಹದಿನೆರಡು ಹೋಗಿರಿ ಗರ್ತಿ ತನ್ನ ಗಂಡನ ಮಕ್ಳು ಬಿಡ್ಲಿ ತನ್ನ ಗಂಡನ ಜೊತೆಲ್ಲೇ ಜೀವನ ತೆಗಿತಾಳ ಹೌದಲ್ರಿ ಇವ್ವ ಇದ್ರು ಟೂಬ್ ಹಾಕ್ಕೊಂಡು ಮಕ್ಳು ಅಡ್ರೆ ದುಡ್ಸಾತವ್ ನಾಪು ಕೂಡಿಸಿ ಊಟ ಅಂದ್ರೆ ಮಸ್ತ್ ಊರು ಕೆಡಿಸಿಡು ಊಟ ಹೌ ಆಂ ಅವ್ನಿಗೆ ಒಂದ್ಸರಿ ಆ ನಿಶಯ ಹೆಚ್ಚಾಗ್ಯದ ಅವನಿಗೆ ಹೌದು ಹೌದು ಅದು ಹ್ಯಾಗೈತೆ ತಿಳ್ಕೊ ಯಾರೇ ಟೂಬ್ ಹಾಕ್ತಾರೆ ಅಂತ ಇದು ಯಾವ ಸಂತ್ಯಾಗಾರೆ ಹಿಡ್ಕೊ ಬಂದಾರ ಯಾ ಏನು ಶಾಸ್ತ್ರದಾಗ ಬರ್ತಿರು ಬೆಕಿಗೆ ಟ್ಯೂಬ್ ಹಾಕೊಳು ಅವ್ ಬಾಯಿ ಬಂದಂಗೆ ಮಸ್ತ್ ಹಂಗೇನಲ್ಲ ಈ ದನಗಳಿಗೆ ಹೆಂಗೆ ಕಟ್ಟಿಸ್ತಾರೆ ಹಂಗೆ ಹೆಣ್ಣು ಮಕ್ಕಳಿಗೆ ಕಟ್ಟಿಸ್ಲಕ್ಕ ಬರಂಗಿಲ್ಲ ಕಿಸ್ವಯಿ ಅವಕ್ಕೆ ಬೇದಿಗೆ ಬರ್ತಾವ್ ಹ್ಮ್ ಹಿಂಗೆ ತಗೋಬೇಕು ಕೈ ಅಂದ್ರೆ ಸುಮ್ನೆ ಅವರು ಹಿಂಗ್ ನಿಂದ್ರ ತಗೊಳಂಗಿಲ್ಲ ಅವ್ರು ಯಾಕಂದೋ ಅವು ಬೆದಿಗ್ ಬಂದಾಗ ಅವಾಗ ಡಾಕ್ಟರ್ ಯಾವ್ದಾರ ಒಂದು ಇವರಿ ಆದ್ರೆ ಹಾಕ್ತಾನ ಹೆಣ್ಮಕ್ಳಿಗೆ ಟೂ ಹಾಕೋತಾಳು ನಿನ್ ಉಳಿತದ ಏನರ ಖಬ್ರಿಗೆ ಅದ ನಿಮ್ಗೆ ಏನರ ಮೂರ ಬಿಟ್ಟು ನಿಂತಾರೆ ನಾನು ಹೆಣ್ಮಕ್ಳದ್ ಅವರು ಹಾಕದಿಲ್ಲ ಈ ಬ್ಯಾರೆ ಟೂ ಹಾಕೊಂಡು ನಾ ಮಕ್ಕಳಿ ಅಂದ್ರೆ ಆದ ನಾ ಇಲ್ಲ ನಿಮ್ ಬ್ಯಾ ಹಂಗೆ ಕಬರ್ ಹಾಕೊಂಡು ಮತ್ತೆ ಯಾರದ ಟ್ಯೂಬ್ ಹಾಕೊಂಡು ಕೇಸಿ ಯಾರದ ಹೆಸರಿ ಮೇಲೆ ಜೋಪಾನ ಮಾಡ್ಕೊಂಡು ಕುಬ್ರದಾಗಿತ್ತ ಹಂಗೇನು ಮಾಡ್ಬೇಡ್ರಿ ಅವ್ರ ಆಗ್ತಾವ ಮಕ್ಕಳಾಗ್ತಾವೆ ಹಣೆಬಾರ್ದಿರ್ಲಿಕ್ಕೆ ಅಂದ್ರೆ ಆಗಂಗಿಲ್ಲ ಹೌದು ಅದು ಎಲ್ಲ ಭಗವಂತನ ಕೈಯ್ಯ ಒಳಗದ ಅದಕ್ಕೆ ಹೇಳ್ತಾರ ಅವರು ತಕ್ಕಿದ ಮೇಚು ಕೊರ್ಲಿಕ್ಕ ಕಬಿ ನೀಚು ಅಂತ ಹೇಳ್ತಾನೆ ಕಬೀರ್ ದಾಸ ಹೌದಲ್ರಿ ಹೇಳ್ತಾರೆ ಈಗ ಬಂದ ಟೂಬ್ ಹಾಕೊಂಡು ನಡೀತಾರತ್ತ ಹದಿನೈದು ಸಾವಿರ ಕೊಂಡು ಟ್ಯೂಬ್ ಹತ್ತಿ ನೋಡ್ತಾ ಈಗಿನ ಟ್ಯೂಬ ನಿಮ್ ಟೂಬ್ ಅಲ್ಲೇ ಹಾಕೊಂಡು ನೀವು ಬರ್ಗನ್ ಹಾಕೊಂಡ ಟೂಬ್ ನೀವು ಮನಗಂಡ ತಂದಿನ ಈಗ ಅವ್ರಿ ರೂಫ್ ಹಾಕೊಳುದು ಅದಕ್ಕೆ ಮತ್ತೇನೈತಿ ಅದು ಚೆಕ್ ಮಾಡಿದ್ರಿ ಇಬ್ಬರಿಗೆ ಇವನ್ ಬಲ್ಯಾಕ ಏನು ಇಲ್ಲ ಅಂತ ತಿಳ ಈಗಿನ ಏ ನೀನು ಅವನ ನಿಮ್ಮ ಸುಗಡಿ ಹುಡ್ತಾವ್ ಹೌದು ಸುಗಡಿ ಸಂತಾನ ಸಂತಾನು ದಿಟ್ಟನ್ ಮುಂದೆ ಸಿಕ್ಕಂಡೆಲ್ಲಾರ್ದು ಜಗಳಿನ ಜಾಳಿಗೆ ಹೇಳೋದು ತಗಲಾರ ನೆಲೆ ತೋರ್ಲಾರ್ದ ಅದು ಸುಗುಡಿ ನೋಡು ಮುಟ್ಟಾದ ಏಳೇ ವರ್ಷ ಗರ್ಭ ನಿಂತಂದ್ರೆ ಹೆಣ್ಣು ಹುಡ್ತಂದ್ರೆ ಸುಗಡಿ ಹಾಕದ ಮಕ್ಕಳಾಗಂಗಿಲ್ಲ ಹೌದಲ್ರಿ ಇದು ನವನಿತ್ಯ ಕೈವಲ್ಯದೊಳಗೆ ಹೇಳ್ತದೆ ಯಾಕೆ ಹುಟ್ಟಂಗಿಲ್ಲಪ್ಪ ಅಂದ್ರೆ ನವನಿತ್ಯ ಕೈವಲ್ಯದೊಳಗೆ ಏಳೇ ದಿವಸ ಹುಡ್ತಂದ್ರೆ ಹೆಣ್ಣು ಹುಡ್ತಂದ್ರೆ ಸುಗುಡಿ ಆಗ್ತೈತಿ ಗಂಡು ಹುಡ್ತಂದ್ರೆ ಹಿಜಡೆ ಆಗ್ತೈತಿ ಮತ್ತೆ ಸಮಯದೊಳಗೆ ಅದೊಂದು ವಿಷಯ ಅವ ಹೋರಿ ಹೊಡ್ಕೊಂಡು ಹೋಗಿದತ್ತ ಹೋರಿನೇ ನೋಡಿದ್ರತ್ತ ಈ ಹೋರಿ ಜರ ಹೇಳ್ತೀನಿ ಬಂದ ನಿಮ್ ಜಾ ಜರ ಪಾನ್ ನಾನು ಹೋರಿ ಹೇಳ್ತೀನಿ ಜರ ಇದೇನಾಗಿತ್ತು

ಅತ್ತೆ ಅಂದ್ ಕುಡಲಿ ಎಂದೂ ಬರ್ಲಾರ ನಾನು ಹಳೆ ಸೀರೆ ಕಬ್ರಿಲ್ ಹೊರಗೋಡು ಮುಂದೆ ಹೌದು ಹೌದು ಇವ ಹಳೆ ಹೊಸಾಗ ಬಂದಿದ್ದ ನಿಸ್ತಾಗ ಬಂದ ಹಿಂಗೆ ನಿಂದಿರು ಕಾಣ್ತದ ನನಗರೇ ಗೊತ್ತಿಲ್ಲ ಸುಮ್ ನಿತ್ ಹೌದಲ್ರಿ ಏ ಹಳ್ಯಾ ಕುಂದ್ರ ನೀರಿ ಹೌದು ನೀ ಕುಂದ್ರು ನಿನ್ಗೆ ಹೋಗಿ ತರ್ತೀನಿ ನಾ ಹೋಗಿ ನಾಷ್ಟ ಅಂತ ಹೇಳಿ ಈಗ ಕಿರಾಣಿ ಅಂಗಡಿಗ ಬಂದ್ರು ಅವಲಕ್ಕಿ ತರ್ಲಾಕ ಅವಲಕ್ಕಿ ತರ್ಲಾಕ ಬಂದ ಅವಲಕ್ಕಿ ಕೊಡು ಅಂದ್ ಕುಡ್ಲಿ ಇವ ನೋಡ್ದ ಈಗ ಯಪ್ಪಾ ಈ ಗೀ ಅನುಮನೆ ಆಕಾರಾಗಿ ಆಗಿ ಅಂದ್ರೆ ಏನು ರೀ ಅಂದ್ರೆ ನಡೆಯುದಿಲ್ಲ ತಿಳ್ಕಿಳಿದ ಇವ ಏನು ಮಾಡ್ದ ಏನು ಮಾಡ್ತಾನೆ ಸುಮ್ಮ ಅವಲಕ್ಕಿ ಕಾಟ ಮಾಡಿ ಕೈಯಕ್ಕೆ ಕೊಟ್ಟ ಹೌ ತಗೊಂಬಂದು ಅವಲಕ್ಕಿ ಮಾಡಿದ್ಳುಕಿ ಅವಾಗ ಏನಾಗ್ತದೆ ರೀ ಮುಂದೆ ಅವಲಕ್ಕಿ ಮಾಡಿದ್ಳು ಮಾಡುದ್ರೊಳಗೆ ಗಂಡ ಬಂದ್ರು ಮಧ್ಯಾಹ್ನದಾಗ ಮತ್ತು ಹೌ ಬಡದ್ರಾಗ ಅವಲಕ್ಕಿ ಮಾಡಿ ಮುಂದೆ ಬಂದಿದ್ರು ಏ ನಿನ್ನ ಬಾಯಾಗು ಹಳೆ ಬಂದಾನ ಬಾ ಅಂದ್ಳು ಹಳೆ ಬಾಡು ಗೊತ್ತಾಟ ಇರಲಿ ನಿನ್ನ ಮೊದಲಿಂದ ಭಾಂಡಲ್ ನೋಡ್ಕೊಂಡು ನಾವು ಮೊದ್ಲು ಏನು ನಡೆದ ನಿನ್ನ ಆಟ ನಿಂದ ನೋಡ್ಕೊ ಮೊದಲಿನಿಂದ ಹೌ ಹೌ ನೋಡಿದ್ರೆ ಏನಾಗ್ಯದ ಅಂದ್ರೆ ನಿನ್ನ ಸೀರೆನೇ ಇಲ್ಲ ಮೊದಲ ಮೇಮೆ ಆಗಿ ಇಟ್ಟೆಲ್ಲ ಹೇ ತಿರುಗಾಡ ಎಲ್ಲ ತಗೊಂಬಂದಿ ನಂದಳಕ್ಕಿ ಅದ ಕುತ್ತೆ ಹೊರಗೆ ಬರಲಾದ ಹಳೆ ಹೋಗುತ್ತಾನ ಅದಕ್ಕೆ ಈಗ ಹ್ಯಾಂಗಪ್ಪ ಇದ್ಯಾ ಸೀರೆ ಅಂದ್ರೆ ಜಗಳ ಗಂಟೆ ಜಾಲಾವ್ ಇದ್ದಾಗಿತಿ ಹೌದಲ್ರಿ ಈಗ ಈ ಜಗಳ ಗಂಟೆ ಜಾಲಾವ್ ಹ್ಯಾಂಗಂದ್ರೆ ಈಗಿನಂತ ಕೇಳಬೇಕು ಈ ಜಗಳ ಗಂಟೆ ಇದ್ರು ಆಕೆ ಹ್ಯಾಂಗಿದ್ರಿ ಬರೇ ಜಗಳ ಮಾಡಕ್ಕಿ ಚಕ್ಕರ್ ಕೂಡ ಜಗಳ ತಗದ್ ಇಡೀ ಊರಿಗೆ ಮಿಕ್ಕಿ ಬಿಟ್ಲಕಿ ಹೌದು ಹೊಸದಾಗ ಹೋಗ್ಬೇಕಿ ಸ್ವಶಿ ಬಂದಿದಳು ಅತ್ತಿ ಹೋಗಿ ತಾಕಿದ್ ಮಾಡಿದ್ರೆ ಏ ನಿನ್ನ ಸ್ವಶಿ ಸಾಕಾಟ ಇವಾಗ ಜಗಳ ನೋಡೋಣ ಬಿಟ್ಲಕಿ ಹೌದು ಹೌದು ಈಗ ಅತ್ತೆ ಅಂದಳು ನಾನು ಶಶಿ ಹೊಸದಾಗಿ ಬರಾಕತ್ತದ ನೀ ಎದಿ ಹೊಡ್ಕೊಂಡು ಎಲ್ಲಿ ಸಾಯ್ತದ ಏನು ಸುದ್ದಿ ಇಲ್ಲ ನನಗೆ ನಾನು ಅಂಜಿಕೆ ಇರಬೇಕಾಗಿ ಒಟ್ಟು ಜೀಪ್ರಿ ಹಿಡಿತೀನಿ ನಾಲ್ಕು ಬಡಿತೀನಿ ಹೋಗಿಬಿಡ್ತೀನಿ ಅಂದಿಳಿಕೆ ಹೌದು ಈಕಿ ಅತ್ತೆ ಅಂದಳು ಆಯ್ತು ತಂಗಿ ಬರೀಕತ್ತಿ ನಾಳೆ ಬರ್ತಾಳೆ ಶಶಿ ಅಂದಳು ಶಸಿ ಬಂದಳು ಶಶಿ ಬಂದ ಕೂಡಲೇ ಮುಂಜಾನೆ ಮುಂಜಾನೆದ್ದು ಬಂದ್ಬಿಟ್ಳು ನೀನು ಸಸಿ ಕಳಿಸು ಜಗಳ ಬಂದಿ ನಾ ಅಂದಿಕ್ಕಿ ಜಗಳ ಗಂಟಿ ಈಕಿ ಅತ್ತೆ ಅಂದ್ ಮಾಡಿದಳು ಏನು ಮಾಡೋದಾಯ್ತು ತಂಗಿ ನಿನ್ನ ಕೂದಲು ಅಜ್ಜಿನ ಕೈಗೆ ಅಜ್ಜಿನ ಕೂದಲು ನಿನ್ನ ಕೈಗೆ ಹಾಕ ಅಂತ ಹೇಳಿ ಕಟಿಂಗ್ ದಂಗಿಗೆ ಹೋಗಿ ತೆಲಿ ಬೋಸೊಳೋ ಅಂತ ಹೇಳಿಬಿಟ್ರು ಹೌದು ಈಗ ವಿದ್ಯಾಶಿರ ಏನು ಮಾಡ್ತರು ಗೊತ್ತದನ ಏನು ಮಾಡ್ತಾರೆ ಅಕಿ ತಲೆ ಬೋಸಕೊಂಡು ಬದರೆ ನನ್ನ ಕೂದಲು ಹೇಳ್ತಾಳ ಬಾ ನಾ ತಲೆ ಬೋಸಕೊಂಡು ಬರಬೇಕು ಅಂತ ಇಕ್ಕೆ ಹೋಗೋ ಕಾಲೇ ಹೌದು ಹೌದು ಹೋಗ್ಲು ಕಟಿಂಗ್ ದಂಗಡಿ ಕಟಿಂಗ್ ಮಾಡಾಕತ್ತಿದ್ದ ಏ ತಲೆ ಬೋಸಲ ಅಂದ್ರೆ ಮೊದಲೇ ಊರಿಗೆ ಜಗಳ ಗಂಟಿದು ಏ ಇಕ್ಕೆ ಓಡಿಸ್ಲಿಕ್ಕೆ ನಡೆಯಂಗಿಲ್ಲ ಅಂತ ಬಾ ಕುಂದ್ರ ಅವನು ಹೌದು ಕುಂದ್ರ ಇಲ್ಲಿ ಹಚ್ಚಿ ಚಿಕಸಿಂದ ಆ ರೇಗೇನು ಪಾನ ಹಾಕಿ ಉಲ್ಟ ಕತ್ತಿ ಹಾಕಿ ಬೋಳ್ಸ್ಬಿಟ್ಟವ ಹೌದಲ್ಲ ರೀ ಅವಾಗ ಬೋಳ್ಸಿ ಬಿಟ್ಟ ಬೋಳ್ಸಿ ಮ್ಯಾಗಿಟ್ಟು ಸುಣ್ಣನೂ ಬಡಿ ಅಂದಳು ಅಕಿ ಅವಾಗ ಏನಾಗ್ತದೆ ರೀ ಏ ಸುಣ್ಣನೂ ಹಚ್ಚಿ ಬಿಡ್ತೀನಿ ಅಲ್ಲಿ ಅಂದ್ರೆ ಮತ್ತೆ ಇವನ್ ಬಿಡು ಜೀರ ತಗಿತಾಳ ಹೌದು ಹೌದು ಬಡದು ಬಿಟ್ಟ ಏ ತಲೆ ಬೋಳ್ಸ್ಕೊಂಡೆ ಬಂದಿನ ಕಳ್ಸಾಕಿ ಹೊರಗತ್ತಿ ಮತ್ತು ಮನೆಗೆ ಬಂದಳು ಈಗ ಏನಂದಳು ನೋಡ್ತಂಗಿ ಇನ್ನ ಈಗರ ತಲೆ ಬೋಳ್ಸ್ಕೊಂಡು ಬಂದು ಅಲ್ಲಿ ಬಾಯಿ ಗುಂಡಕ್ಕೆ ಹೋಗ್ಯಾಳ ನೋಡಕಿ ನೀರಿಗೆ ಅಂದಳು ಈಗ ಹೋಗಿ ಏನು ಮಾಡಿದ್ಲು ಅದಕ್ಕೆ ಅದು ಇಳ್ಯಾಕ್ ಸುದಾಗ ದಾರಿದ್ರೆ ಆ ಗುಂಡದಾಗ ಹೋಗಿ ಹಣಿ ಕ್ಯಾಕ್ ನೋಡಿದ್ಲು ಇದು ಹುಟ್ಟ ತೆಲಿ ಬಳಸ್ಕೊಂಡಿದ್ರಿ ಇದ್ರದ್ದು ತೆಲಿ ಅಕ್ರಾಳು ಅಕ್ರಾಳು ಕಣ್ಣ ಬಾಯ ಹೌದು ಅವಾಗ ಏನಾಗ್ತದೆ ಮುಂದೆ ಅದು ಏನು ಮಾಡ್ತು ಹಣಿ ಕ್ಯಾಕಿ ಒಳಗ್ ನೋಡಿದ್ಲು ತೆಲಿ ಬೋಳ್ಸ್ಕೊಂಡಿದ್ದಳಲ್ಲ ಇದನ್ನೇ ಒಂದು ದೊಡ್ಡ ದೇವಿನ ಗದ್ಲೆ ಕಾಣ್ತದೆ ದೇಶ ರಾಂಡ್ ಈ ನಾ ಒಳಗ ಬರ್ತೀನಿ ಅಂತ ಬಾಯಾಗ ಒಳಗ್ ಕೂತಿ ಆತು ಮದ ಒಳಗೆ ಸಿಗುದ್ರು ಮತ್ತೆ ಬಾಯಾಗ ಹೋಗಿ ಸಿಗುದು ಎರಡು ಸಾಯ್ತು ಹಿಂಗ್ ಎರಡು ಸಾಯಿ ಓಕೆ ಸಿಗುತ್ತೆ ಇವು ಇವಕೇನು ಅದಾರ ಅಂತದ ಏನದ ಅದ್ರೊಳಗೆ ಏನು ಇಲ್ಲ ರೀ ಮಾಸ್ತಾರ ಮಾಕೇ ಜನ್ನ ಜನಥಾಯ ಅಂತ ಬರ್ದೈತಿ ತಾಯಿ ಪಾದದ ತಳಗ ಕೈಲಾಸ ಇಡೀ ಜಗತ್ತೇನೇ ಕೈಲಾಸದ ತಾಯಿ ಪಾದ ತಳಗ ಅಂತ ನೀ ಹೇಳಿದಿ ಅಲ್ಲಿಗೆ ಒಪ್ಕೋತೀನಿ ಹೌದು ತಾಯಿ ಪಾದದ ತಳಗ ತಾಯಿ ಅತ್ತ ಯಾರು ಬರೀತಾರ ಮಗ ಬರಿತಾನ ಹೌದು ಹೌದು ತಾಯಿ ಅತ್ ಯಾರು ಕರೀತಾರ ಮಗ ತಾಯಿ ಅಂತ ಕರಿತಾನ ನಮ್ಮಪ್ಪ ಬರಿಬೇಕು ಜೋರುಕೆ ಕದಂಬ ಕಿ ನಿಚೆ ಜನ್ನ ತಾಯಿ ಅಂತ அந்த நமஸ்கார் டாப் கடந்த பரமாத்ம ஆஜை இல்லை தபாக முக்கிய அவ்வளவு ஜியாக அதுக்கு தாயே பாத கைல தீத்தி தாயி பாத தழ நோட்லே கான் கைலாச தோர்ஸ் நீண்ட ಯಾಕ್ರೀ ಯಾರು ಹೇಳಿದ್ರೆ ನಿನ್ನ ಕೈಲಾಸ ಅದ ಅಂತ ಹೇಳಿ ಇದು ಸೈಲ್ ಬಿಡಬೇಡ್ರಿ ನೀವು ಇದು ಹೇಳ್ದವ್ರ ಹೆಸರು ಹೇಳ್ತೀನಿ ಮೊದಲು ಬರ್ಕೋ ಹೌದು ಮಾ ಥೈ ಕದಮ್ ಛೈ ನಿಚ್ಚೆ ಚೆನ್ನತ್ ಹೇತ್ ಮೊಹಮ್ಮದ್ ಪೈಗಂಬರ್ ಹೇಳ್ಯಾರೀ ಇದು ಮಾತು ಹೌದಲ್ಲ ರೀ ನಮ್ಮ ಗಂಡ್ಮಕ್ಳು ಹೇಳ್ಯಾರ ನಿಮ್ಮ ಹೆಣ್ಮಕ್ಳು ಹೇಳ್ಯಾರ ಹೇಳಿಲ್ಲ ಅಲ್ರಿ ಹೆಣ್ಮಕ್ಳು ನಾಚಕಿ ಶರ್ಮಾ ಅವರು ಬಿಟ್ಟು ಬಂದಾಗವು ಮೂರು ಹಜಾರ ಬಾಯಿ ಮ್ಯಾಲ್ ಇಸ್ತ್ರಿ ಎಳಿಬೇಕಾದ್ರೆ ಅವ್ರಿಗೆ ಅದು ಇದ್ಲಿ ಇಸ್ತ್ರಿ ಹೇಳಿಬೇಕು ಅವ್ಕೆ ಹೇಳಿ ಬಾರ್ದು ಹೌದು ಮಾಥೈ ಕದಮ್ ಛೈ ನಿಚ್ಚೆ ಚೆನ್ನಥಾಯ್ ಬಾಪ್ ಕಾ ಜನ್ನತ್ಕ ದರ್ವಾಜಾಯ್ ಅಂತ ಹೇಳ್ತಿತ್ತು ಹೌದು ಮಾ ಖೇ ಕದಂಖ ನಿಚ ಜನ್ನತ್ ಬಾಪ್ ಜನ್ನತ್ ಕಾ ದರವಾಜ ಅಂದ್ರ ತಾಯಿಯ ಪಾದದ ತಳಗ ಕೈಲಾಸ ಕೈಲಾಸದ ಬಾಗಿಲ ತಂದೆ ಅದಾನತ್ ಬರ್ದೈತಿ ನಂತ ಬರೆದಿಲ್ಲ ನದ್ರಾಗ ಹೌದು ಹೌದು ಬಾಗಿಲದಾಗ ಆಸೆ ಪಾಸ್ ಆಗ್ಬೇಕು ಒಳಗೆ ಇರ್ಲಿಕ್ಕಂದ್ರೆ ಅಲ್ಲೇ ಪಿಚರ್ ಸರ್ ಕಲ್ಲೇ ನಿಂದಿರಬೇಕಾಗ್ತದ ಹೊರಗೆ ಇಲ್ಲಿ ತಾಯಿ ಆಗಬೇಕಾಗಿದ್ರು ಕೂಡ ಮೊಹಮ್ಮದ್ ಪೈಗಂಬರ್ರು ತಾಯಿ ತಂದಿ ಸೇವೆಯನ್ನು ಮಾಡ್ಲಿ ಅಂತ ತಾಯಿ ತಂದಿ ಮ್ಯಾಗೆ ಪ್ರೀತಿ ಇರಲಿ ಅಂತ ಹೇಳ್ಯಾರಿದ ಮಾತಾ ಹೌದು ಹಾಂ ನನ್ನ ಕಾಲ್ ತಳಗೆ ಅಂತ ಹೇಳಿ ಬರೀ ನಿನ್ನ ಕಾಲ್ ತಳ ಚಪ್ಪಲಿ ಇರ್ತದೆ ಏನಿರಂಗಿಲ್ಲ ನಿನ್ನ ತಲಗ ಅದು ಅದು ಮಾಯ ರೂಪದಿಂದ ಭಗವಂತನಲ್ಲಿ ಕಾರಣೀಭೂತವಾಗಿ ಭಗವಂತನಲ್ಲಿ ನೋಡಿಕೊಂಡು ಪೈಗಂಬರು ಹೇಳಿದರು ಈ ತಾಯಿ ಅಂದ್ರೆ ಜನ್ನತ ಸಮಾನ ಅಂತ ತಿಳಿದುಕೊಂಡು ತಾಯಿ ತಂದಿ ಸೇವೆ ಮಾಡಿದವರು ತಾಯಿ ತಂದೆ ಮಕ್ಕಳು ತಾಯಿ ತಂದಿ ಸೇವೆ ಮಾಡಲಾರ್ದೊಂದು ನಾಯಿ ಹಂದಿ ಮಕ್ಕಳಿದ್ದಾಗ ಈ ಜಗತ್ತಿನೊಳಗಂತ ಸತಿ ಸಾರ್ಥದ ಹೌದಲ್ರಿ ಮತ್ತೆ ಈಗ ಇದೆಲ್ಲ ಉಳಿದಾಯ್ತು ಇಲ್ಲಿ ನಮ್ಮ ಯಾಕೆ ಈಗಿಂದ ಏನಿಲ್ಲ ಮಸ್ತಾರ ಈಗಿಂದ ಏನೂ ರೀ ಮತ್ತೆ ನಿರ್ಗುಣದ ನಿರ್ಗುಣದ ಅಚ್ಚಿ ಕಡೆ ಶಕ್ತಿ ಇದ್ದಳ ಶಕ್ತಿ ಯಾವಲ್ಲಿ ಇದ್ದಳಕಿ ಅದೊಂದು ತೆಗೆದ್ರ ಒಳಗೆ ಅದು ಮತ್ತೆ ಜಗತ್ತೆಲ್ಲ ಹುಟ್ಟ್ಯಾರ ಸೀರೆ ಆಗ ನಿನಗೇನು ಬತ್ತ ಪಿಜ್ ಗಂಡ ಪಿಂಡ ಮತ್ತೆ ಶರೀರ ಅಮ್ಮ ಸೀರೆ ಆಗತ್ತೆ ಹೌದು ಹೌದು ಅದು ಹೇಳಕ್ಕೆ ಊದಕ್ಕಿಂತ ತಾನೇ ಬಾರಿಸಕ್ಕಿಂತ ತಾನೇ ಒತ್ತಾಟೆ ಬಾರಿಸೋದು ಅದು ನನಗೆ ಇವ್ರು ಮಾತಾಡಬೇಡ ನಾನು ಬಿಟ್ಟಿದೆ ನಾ ಮಾತಾಡಕ್ಕಂತ ಕಿಂಗ್ ಅದನ್ನು ನಾನು ಮಾತಾಡ್ತೀನಿ ಅದು ಹೆಂಗೈತೆ ತಿಳ್ಕೋ ನೀ ಬೇಕಾದಲ್ಲಿ ಹೋಗು ಬಾಲ್ಯ ಬತ್ತಂದ್ರೆ ಪ್ರಾಯ ಪ್ರಾಯ ಬತ್ತಂದ್ರೆ ಮುಪ್ಪ ಮುಪ್ಪ ಬತ್ತಂದ್ರ ಸುಡಗಾಡಕ್ಕೆ ಯಾಕೆ ಉಂಟು ಪಂಚಮ ಭೂತದ ಶರೀರ ಹೌದು ಹೌದು ಇದಕ್ಕೇನು ಸುಡಗಾಡಕ್ಕೆ ಹೋಯ್ತು ನೋಡು ಅವಶ್ರೇಷ್ಠವಾದಂತ ಜಗತ್ನಾಗ ಮತ್ತೇನಂತಳ ಈ ಹಿಂದೊಂದು ಮುಂದೊಂದು ಇಸ್ಲಾಂ ಧರ್ಮದೊಳಗೆ ಕಲ್ಲಿಡ್ತಾರಲ್ಲ ಹೌದು ಆ ಗೋರಿ ಮ್ಯಾಗ ಆ ಕಲ್ಲಿನ ಹೆಸರು ಏನಂತ ನಾನು ಕೇಳ